ಏನು? ಹಾಂ, ಚಡ್ಡಿ ಇಕ್ಕಂದೆ ಆಮೇಲೆ. ಹಾಯ್, ಹಲೋ, ನಮಸ್ತೆ family, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ಯೊಪ್ಪೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ರಿಗೂ ಕೂಡ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಮನೆಯಲ್ಲಿ ಮನದಲ್ಲಿ ಬಾಳು ಬೆಳಕಾಗಲಿ ಅಂತ ನಾನು ಹಾರೈಸ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿನ್ನೆಯಿಂದನೇ ಸ್ಟಾರ್ಟ್ ಆಗಿದೆ. ನಿನ್ನೆ ಧನಲಕ್ಷ್ಮಿ ಪೂಜೆ, ಎಲ್ಲರೂ ಕೂಡ ಪೂಜೆ ಎಲ್ಲ ಮಾಡಿದ್ದೀರಾ ಅಂತ ಅನ್ಕೋತೀನಿ. ನಾನು ನಿನ್ನೆ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಕೆಲಸ ವಿಪರೀತ ಕೆಲಸ ಇತ್ತು. ಹಾಗಾಗಿ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಿನ್ನೆ ಎಲ್ಲ ಕೆಲಸ ಮಾಡ್ಕೊಂಡಿದ್ನಲ್ಲ, ದೇವ್ರ ಮನೆ ಕೆಲಸನೂ ಕೂಡ ಮುಗ್ದಿತ್ತು. ಹಾಗಾಗಿ ಇವತ್ತು ಬೇಗನೆ ಎದ್ದು ವಾರ ಪೂಜೆ ಕೂಡ ಎಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನದಿಂದ ಬಂದು ತಿಂಡಿ ತಿಂದು ಆಮೇಲೆಲ್ಲ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನವೀನ್ ಆಲ್ರೆಡಿ ರೆಡಿಯಾಗಿದ್ದಾರೆ. ನನ್ನ ಮಗ ದೊಡ್ಡವನಿಗೆ ಕಾಲೇಜ್ ಇತ್ತು, ಹಾಗಾಗಿ ಅವ್ನು ಕಾಲೇಜ್ಗೆ ಹೋದ. ಚಿಕ್ಕವನು ಟ್ಯೂಷನ್ಗೆ ಹೋಗಿದ್ದಾನೆ, ಇನ್ನೂ ಕೂಡ ಬಂದಿಲ್ಲ. ಅವನು ಸ್ನಾನನೂ ಕೂಡ ಮಾಡಿಲ್ಲ. ಬೆಳಗ್ಗೆ ಬೇಗ ಅಂದರೆ 6 ಗಂಟೆಗೆಲ್ಲ ಟ್ಯೂಷನ್ ಇತ್ತು, ಹಾಗಾಗಿ ಹೋಗಿದ್ದಾನೆ. ನಂದು ಪೂಜೆ ಎಲ್ಲ ಮುಗೀತು. ಇಷ್ಟು ಬೆಳಗ್ಗೆನೆ ಪೂಜೆ ಎಲ್ಲ ಆಗೋದ್ರೆ ಎಷ್ಟು ಖುಷಿ ಆಗುತ್ತಲ್ವ, ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ, ಖುಷಿ ಎಲ್ಲ ಸಿಗುತ್ತೆ. ನಾನು ಪೂಜೆನ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಈ ಥರ ಇವತ್ತು ಪೂಜೆನ ಮಾಡಿದ್ದೀನಿ. ಹೇಗಿದ್ರು ನಾಳೆ ಕೂಡ ಮಾಡ್ಕೋಬೇಕಲ್ಲ ಅಂತ ಹೇಳಿ ಈ ಥರ ಸಿಂಪಲಾಗಿ ಮಾಡಿದ್ದೀನಿ. ನೆನ್ನೆಲ್ಲ ಹೂವೆಲ್ಲ ಮುಡಿಸಿ ಎಲ್ಲ ಮಾಡಿದ್ದೆ. ನಾಳೆ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಡೆಕೋರೇಷನ್ ಮಾಡಿ ದೇವ್ರ ಮನೆಯೆಲ್ಲನೂ ಕೂಡ ಪೂಜೆ ಮಾಡೋದು. ಓಕೆ, ಇವತ್ತೆಲ್ಲ ಹೇಗಿರ್ತೀನಿ, ಹೇಗೆಲ್ಲ ಆಗುತ್ತೆ ಇವತ್ತಿನ ದಿನ ಅಂತ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ, ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ, ಮತ್ತೆ ಸಿಗ್ತೀನಿ. ಗಾಯ್ಸ್, ಇವಾಗ ನಾನು ನವೀನ್ ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಯಾವ ಥರ ರೆಡಿ ಆಗಿದ್ದೀವಿ ನಾವಿಬ್ರು ಕೂಡ. ನವೀನ್ಗೆ ನಾಚಿಕೆ ಆಗ್ತಾ ಇದೆ ಗಾಯ್ಸ್, ನಾಚ್ಕೋತಾ ಇದ್ದಾರೆ. ಈಗ ಹೊಸ್ದಾಗಿ ಮದುವೆ ಆಗಿರೋದಲ್ವಾ, ಅದಕ್ಕೆ ನಾಚ್ಕೋತಾವ್ರೆ ನವೀನ್. ಅವರು ಪಂಚೆ ಎಲ್ಲ ಹಾಕಿದ್ದಾರೆ, ನಾನು ಸ್ಯಾರಿ ಎಲ್ಲ ಉಟ್ಕೊಂಡಿದ್ದೀನಿ. ಹಬ್ಬಗಳಲ್ಲಿ ಏನೋ ಒಂಥರ ಖುಷಿ, ಸಂಭ್ರಮ ಈ ಥರ ಎಲ್ಲ ಹೋದರೆ. ದೇವಸ್ಥಾನದಿಂದ ಬಂದು ಕೆಲಸ ಇನ್ನೂ ಬಾಕಿ ಇದೆ. ಕೆಲಸ ಅಂತೂ ಮುಗಿಯಲ್ಲ. ಹಬ್ಬ ಹುಣ್ಣಿಮೆ ಅಂತಂದರೆ ಫ್ರೀ ಆಗಿರ್ಬೋದು ಹಬ್ಬಗಳಲ್ಲಿ ಅಂತಾರೆ, ಅವತ್ತೇ ನಮಗೆ ಜಾಸ್ತಿ ಡಬ್ಬಲ್ ಡಬ್ಬಲ್ ಕೆಲಸ ಇರುತ್ತೆ. ಕೆಲಸ ಅಂತೂ ಮುಗಿಯಲ್ಲ. ಓಕೆ ಗಾಯ್ಸ್, ದೇವಸ್ಥಾನಕ್ಕೆ ಹೋದ್ಮೇಲೆ ಸಿಗ್ತೀನಿ.
ಇನ್ನು ಆದಿಶಕ್ತಿ ದೇವಸ್ಥಾನಕ್ಕೂ ಹೋಗಿ ದೇವ್ರ ದರ್ಶನ ಎಲ್ಲ ಕೂಡ ತುಂಬಾ ಚೆನ್ನಾಗಿ ಆಯಿತು, ತುಂಬ ಚೆನ್ನಾಗಿ ಕೂಡ ಮಾಡಿದ್ವಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಜನ ಜಾಸ್ತಿನೇ ಇರ್ತಾರೆ. ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಈ ದೇವಸ್ಥಾನದಲ್ಲಿ ತುಂಬಾ ಜನ ಇರ್ತಾರೆ. ಏಕೆಂದರೆ ತಡೆ ಎಲ್ಲನೂ ಕೂಡ ಹೊಡಿತಾರೆ ಇಲ್ಲಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ. ನಮಗೂ ಕೂಡ ಅಂದರೆ ಮಧ್ಯಾಹ್ನ ಆಯ್ತಾ ಆಯ್ತಾ ಅಂದರೆ ಬೆಳಗ್ಗೆ ಒಂದು 10 ಗಂಟೆ ಮೇಲೆ ತುಂಬ ಜನ ಆಗ್ತಾರೆ. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಹೋಗಿ ಮುಗಿಸ್ಕೊಂಡು ಬಂದ್ವಿ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಹೇಳಿ ನಾನು ನವೀನ್ ಕೂಡ ಹಾಗೆ ಅಂದ್ಕೊಂಡು ಕೂರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ನವೀನ್ ಅಂತ ಇದ್ದರು, ಈ ಥರ ದೇವಸ್ಥಾನಕ್ಕೆ ಬಂದಾಗ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಅನ್ನೋದು ಸಿಗುತ್ತೆ, ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹೌದು, ಅವ್ರಿಗೆ ಏನೋ ಒಂಥರ ಖುಷಿ ಸಮಾಧಾನ ಅನ್ನೋದು ಸಿಗುತ್ತೆ ದೇವಸ್ಥಾನಕ್ಕೆ ಬಂದರೆ. ಅದಕ್ಕೆ ನಾನು ಹೇಳೋದು ವಾರಕ್ಕೊಂದ್ಸಲನಾದರೂ ಬಂದು ಹೋಗೋಣ ದೇವಸ್ಥಾನಕ್ಕೆ ಅಂತ. ಆದರೆ ಟೈಮೇ ಇರಲ್ಲ, ಅವರೇನೋ ಕರ್ಕೊಂಬರ್ತಾರೆ, ಆ ಥರ ಏನು ಇದು ಮಾಡೋಕ್ಕೋಗಲ್ಲ. ಆದರೆ ಟೈಮೇ ಇರಲ್ಲ ಪಾಪ, ಬೆಳಗ್ಗೆ ಎದ್ದೋದ್ರೆ ಏನು ಸಂಜೆನೇ ಬರೋದು, ಹಾಗಾಗಿ ಟೈಮ್ ಇರಲ್ವಲ್ಲ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಬರೋಕ್ಕಾಗಲ್ಲ. ಇನ್ನು ಆದಿಶಕ್ತಿ ದೇವಸ್ಥಾನದಿಂದ ಹೊರಟು ನಾವು ಇಲ್ಲಿ ಮಹದೇಶ್ವರನ ದೇವಸ್ಥಾನಕ್ಕೆ ಬಂದ್ವಿ. ಅಂದೇವೆ ಹೋಗ್ತಾ ಅಲ್ಲೇ ಅಲ್ವಾ ಇರೋದು, ಹಾಗಾಗಿ ಇವಾಗ ಹಬ್ಬ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ದೇವ್ರ ದರ್ಶನನೂ ಕೂಡ ಅಲ್ಲಿ. ಹಾಗೆ ಅಲ್ಲೂ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಇನ್ನು ಒಳಗಡೆ ನಾನು ದೇವ್ರದ್ದು ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏಕೆ ಅಂತ ಹೇಳಿದ್ರೆ ಓಡಾಡ್ತಾನೆ ಇದ್ದರು, ದೇವರಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಮಂಗಳಾರತಿ ಮಾಡೋದು ಆ ಥರ ಎಲ್ಲ. ಸರಿ ಆಯಿತು, ಇನ್ನೊಂದು ಸಲ ಯಾವಾಗಾದರೂ ಬಂದು ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ನಾವು ಎಲ್ಲ ದೇವ್ರ ದರ್ಶನನೂ ಕೂಡ ಮಾಡ್ಕೊಂಡ್ವಿ. ಅಲ್ಲೇ ವಿಘ್ನೇಶ್ವರನೂ ಐತೆ ಮತ್ತು ಸಿದ್ದಪ್ಪಾಜಿನೂ ಕೂಡ ಐತೆ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಮನೆಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಕೂತಿದ್ವಿ.
ಓಕೆ ಫ್ಯಾಮ್, ದೇವಸ್ಥಾನದಿಂದ ಎಲ್ಲ ಬಂದ್ವಿ. ದೇವ್ರ ದರ್ಶನ ಎಲ್ಲ ಕೂಡ ತುಂಬಾ ಚೆನ್ನಾಗಾಯಿತು. ಹಾಗಾಗಿ ತಿಂಡಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದೆ. ಬೆಳಗ್ಗೆಯಿಂದ ಎದ್ದು ಕೆಲಸ ಕೆಲಸ ಅಂತ ಮಾಡ್ತಾ ಸುಸ್ತಾದಂಗೆ ಆಗೋಯ್ತು. ಹಾಗಾಗಿ ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿಬಿಟ್ಟು ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಹೆಣ್ಮಕ್ಳಿಗೆ ಇದ್ದೇ ಇರುತ್ತಲ್ಲ ಅಡುಗೆ ಮನೆ ಕೆಲಸ, ಯಾವ ಹಬ್ಬ ಆಗಲಿ ಯಾವ ಹುಣ್ಣಿಮೆ ಆಗಲಿ ಏನೇ ಆಗಲಿ ಅಡುಗೆ ಮನೆ ಕೆಲಸ ಅಂತೂ ಮುಗಿಯೋದೇ ಇಲ್ಲ ನಮಗೆ ರೀ, ಮುಗಿಯೋದೇ ಇಲ್ಲ. ಹಾಗಾಗಿ ಅಡುಗೆ ಮನೆಗೆ ಬಂದಿದ್ದೀನಿ. ತಿಂಡಿ ತಿಂದು ಎಲ್ಲ ನೋಡಿ ಇಲ್ಲಿ ಪಾತ್ರೆಗಳೆಲ್ಲನೂ ಕೂಡ ಇಷ್ಟೇ ಪಾತ್ರೆ ಇರೋದು, ತೊಳಿಬೇಕು. ತೊಳೆದ್ಬಿಟ್ಟು ಅಡುಗೆ ಏನಾದರೂ ಮಾಡಬೇಕು, ನೋಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಾವು ಹೊರಗಡೆ ಹೋಗಬೇಕು, ಯಾಕೆ ಅಂತ ಹೇಳಿದ್ರೆ ಊರಲ್ಲಿ ಹಬ್ಬ, ಅಮ್ಮನ ಮನೇಲಿ ಹಬ್ಬ, ಅಪ್ಪನಿಗೆ ಎಡೆ ಇಕ್ತಾರೆ, ದೀಪಾವಳಿ ಹಬ್ಬ ಅವರು ಅಮಾವಾಸ್ಯೆ ದಿನವೇ ಮಾಡೋದು. ಹಾಗಾಗಿ ಹೋಗೋಣ ಅಂತ ಹೇಳಿ ಹೇಗಿದ್ರು ರೆಡಿಯಾಗಿದ್ದೀನಲ್ವಾ, ಸಂಜೆಗೆ ಎಡೆ ಇಕ್ಕೋದು. ಸಂಜೆ ಅಂತಂದರೆ ಒಂದು 4:30 ಎಡೆ ಇಡ್ತಾರೆ. ಹಾಗಾಗಿ ಹೋಗೋಣ ಅಂತ ಹೇಳಿ ಅನ್ಕೋತಾ ಇದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಹೋಗ್ಬೋದು, ಎಷ್ಟೊತ್ತಿಗೆ ಹೋಗೋಕ್ಕಾಗುತ್ತೆ, ಸಾಧ್ಯ ಆಗುತ್ತೆ ಅಂತ ಹೇಳಿ. ಇಷ್ಟೊತ್ತಿಗೆಲ್ಲ ಹೋಗಬೇಕಾಗಿತ್ತು ಆಲ್ಮೋಸ್ಟ್. ಆದರೆ ಸ್ವಲ್ಪ ಇಲ್ಲೂ ಕೂಡ ಕೆಲಸ ಇರುತ್ತಲ್ವ, ಪೂಜೆ ಅದು ಇದು ಅಂತ ಎಲ್ಲ ಹೇಳಿ ಮಾಡಿ ಹೋಗೋದಕ್ಕೆ ಸ್ವಲ್ಪ ಲೇಟೇ ಆಗುತ್ತೆ. ಇನ್ನು ನನಗೆ ಕೆಲಸಗಳು ಸುಮಾರು ಬಾಕಿ ಕೆಲಸ ಇದ್ದಾವೆ. ನನ್ನ ಮಗ TV ನೋಡ್ತಾ ಇದ್ದಾನೆ, ಡಿಸ್ಟರ್ಬ್ ಮಾಡ್ತಿದ್ದಾನೆ ಗೈಸ್. ಅವ್ರ ಮನೇಲಿ ಇದ್ಬಿಟ್ರೆ ಇದೇ ತಲೆನೋವು.
ಸ್ವಲ್ಪ ಬಟ್ಟೆ ಎಲ್ಲ ಒಣಗಕ್ಕಂತಿದೆ, ಒಣಗಾಕ್ಬಿಟ್ಟು ಮತ್ತೆ ಸಿಗ್ತೀನಿ. ಓಕೆ
ಓಕೆ ಗಾಯ್ಸ್, ನಾನು ಹೇಳಿದ್ನಲ್ಲ ಅಮ್ಮನ ಮನೇಲಿ ಹಬ್ಬ ಇದೆ, ಹಬ್ಬಕ್ಕೆ ಹೋಗಬೇಕು ಊರಿಗೆ ಅಂತ ಹೇಳಿ. ಹಾಗಾಗಿ ಅಪ್ಪನಿಗೆ ಎಡೆ ಇಡ್ತಾರೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಇವಾಗ ನಾವು ಊರಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಚಿಕ್ಕ ಮಗ, ದೊಡ್ಡವನು ಕಾಲೇಜ್ಗೆ ಹೋಗಿದ್ದ, ನವೀನ್ ಕೂಡ ಬರಲಿಲ್ಲ. ಇನ್ನು ಹಿಂಗೆ ಹೋಗಿ ಹಿಂಗೆ ಬರೋಕ್ಕಲ್ವ ಅಂತ ಹೇಳಿ ಬಸ್ಗೆ ಬಿಳಿಕೆರೆ ಗಂಟ ಬಸ್ಸಿಗೆ ಬಂದ್ವಿ. ಅಲ್ಲಿಂದ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಊರಿಗೆ. ನಾನು ಹೋಗೋಷ್ಟರೊಳಗೆ ಆಲ್ಮೋಸ್ಟ್ ಅಡುಗೆ ಎಲ್ಲ ಆಗಿದೆ ಅಂತ ಅನ್ಕೋತೀನಿ. ಈ ವರ್ಷನೇ ಸ್ವಲ್ಪ ಲೇಟಾಗಿ ಹೋಗ್ತಾ ಇರೋದು, ಇನ್ನು ಬಾಕಿ ವರ್ಷ ಎಲ್ಲ ಸ್ವಲ್ಪ ಬೇಗನೆ ಹೋಗ್ತಾ ಇದ್ವಿ ಬೆಳಗ್ಗೆಯಲ್ಲಿ ಪೂಜೆ ಮುಗಿಸಿ. ಆದರೆ ಈ ವರ್ಷ ಸ್ವಲ್ಪ ಲೇಟ್ ಆಯಿತು. ಇಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಎಲ್ಲ ಲೇಟ್ ಆಯಿತು. ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ನನ್ನ ಮಗ ಏನೇನೋ ಮಾತಾಡ್ತಾ ಇದ್ದ, ಅವನ ಜೊತೆ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಈಗ ಮದುವೆ ಆದಮೇಲೆ ನಮಗೂ ಮಕ್ಕಳು, ಗಂಡ, ಮನೆ, ಸಂಸಾರ ಅಂತ ಎಲ್ಲ ಆದಮೇಲೆ ಇನ್ನು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಸ್ವಲ್ಪ ಕಷ್ಟನೇ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮನೆ, ನಮ್ಮ ಸಂಸಾರ, ನಮ್ಮ ಮನೇಲೂ ಕೂಡ ಹಬ್ಬ ಮಾಡಬೇಕು, ಪೂಜೆ ಎಲ್ಲ ಇರುತ್ತೆ. ಹಾಗಾಗಿ ಎಲ್ಲೂ ಕೂಡ ಹೋಗೋಕ್ಕಾಗಲ್ಲ, ಹೋದ್ರೂ ಕೂಡ ಇರೋಕ್ಕಾಗಲ್ಲ. ಹಾಗಾಗಿ ಬಂದ್ಬಿಡೋಣ ಅಂತ ಹೇಳಿ ಅಂದ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ.
ಸಿದ್ದು ಕಷ್ಟ ಕೊಟ್ಬಿಟ್ಟೆ.
ಆಮೇಲೆ ನಾವಕ್ಕ ಮಂಚದ ಅಡಿ ಮಡಗಬಾರ್ದು, ಗಾಳಿ ಅಡಿಕಿಲ್ವಲ್ಲ, ಮಂಚದ ಅಡಿ ಮಡಗಬಾರ್ದು. ನಮ್ಮ ಮನೇಲಿ ಮೇಲ್ ಸ್ವಲ್ಪ ಮೇಲೆ ಮಡಗು, ಮಂಚದ ಅಡಿ ಮಡಗು, ಗಾಳಿ ಐಕಿಲ್ಲ ಏನೂ ಇಲ್ಲ. ಅದಕ್ಕೆ ಅದಕ್ಕೆ ಚುಂಬ ಬಂದಂಗ ಅಂತ.
ಏನಿದ್ರು ತೀರಾ ಒಂದು 15 ದಿವಸದೊಳಗೆ, ಒಂದು 8 ದಿವಸ 15 ದಿವಸ ತಿಂಡಿ ಅದ್ರ ಮೇಲೆ ತಿಂಡಿ ಮಡಿಕೋಬೇಕು.
ಹೋಗಿ ತಿಂದಿರಾ?
ಇನ್ನು ಅಮ್ಮನ ಮನೆಗೆ ಬಂದು ರೀಚ್ ಆದ್ವಿ. ಸ್ವಲ್ಪ ಹೊತ್ತು ಕೂತಿದ್ವಿ. ಅಮ್ಮ ತಿಂಡಿ ಕೊಟ್ಟರು ತಿನ್ನೋಕ್ಕೆ. ನನ್ನ ತಮ್ಮನ ಮಗನೂ ಕೂಡ ಮಲಗಿದ್ದ. ನಾನು ಹೋದ ತಕ್ಷಣವೇ ಎದ್ಬಿಟ್ಟ, ಅತ್ತೆ ಅತ್ತೆ ಅಂದ್ಕೊಂಡು ಅವನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಕೂತ್ಕೊಂಡ್ವಿ. ಅಮ್ಮನ ಜೊತೆನೂ ಕೂಡ ಮಾತಾಡ್ತಾ ಇದ್ದೆ. ಅಮ್ಮ ಎಡೆಗಿಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಇನ್ನೂ ಯಾರೂ ಬಂದಿರಲಿಲ್ಲ. ಎರಡನೇ ಅಕ್ಕನೂ ಕೂಡ ಇನ್ನೇನೋ ಹೊರಟಿದ್ದೀವಿ, ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಅವರು ಭಾವನ ಜೊತೆ ಗಾಡೀಲಿ ಬರ್ತಾ ಇದ್ದಾರೆ, ಹಾಗಾಗಿ ಸ್ವಲ್ಪ ಲೇಟಾಗೆ ಬರ್ತೀನಿ ಅಂತ ಹೇಳಿ ಅಂದ್ಕೊಂಡು, ಅವ್ಳು ಲೇಟಾಗಿ ಬರಲಿ ಅಂದ್ಕೊಂಡು ನಾವು ಬಸ್ಗಲ್ವ, ಹಾಗಾಗಿ ಬೇಗನೆ ಬಂದ್ವಿ ನಾವು. ಇನ್ನು ಇಲ್ಲಿ ನಮ್ಮ ಚಂದು ಮತ್ತು ಅತ್ತಿಗೆ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಅಡುಗೆ ಕೆಲಸ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ಇತ್ತಲ್ಲ ಎಲ್ಲ ಕೂಡ ತೊಳೆದಿದ್ದಾರೆ. ಅಡುಗೆ ಎಲ್ಲ ಕೂಡ ಆಗಿತ್ತು. ನಾನು ನಮ್ಮ ಮನೇಲೂ ಕೂಡ ಕೆಲಸ ಮಾಡಿ ಸುಸ್ತಾಗಿತ್ತಲ್ವ, ಹಾಗಾಗಿ ಏನೂ ಕೂಡ ನನಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ನೀವೇನು ಮಾಡಬೇಡಿ, ಕೂತ್ಕೊಳ್ಳಿ ಆಯಿತು ಅಂತ ಹೇಳಿದ್ರು. ಈಗ ಅಡುಗೆ ಮನೆಯಲ್ಲಿ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಆವಾಗಂತೂ ತುಂಬಾ ಜಾಸ್ತಿ ಅಡುಗೆ ಮಾಡ್ತಾಯಿದ್ವಿ, ಇವಾಗ ಕಮ್ಮಿ ಮಾಡೋದು. ಯಾಕೆ ಅಂತ ಹೇಳಿದ್ರೆ ಹಬ್ಬ ಮಾಡಿದಾಗ ಅತ್ತಿಗೆ ಅಣ್ಣ ಇಬ್ಬರೇ ಅಲ್ವ ಇರೋದು, ಯಾರ ಮನೆಗೆ ಹೋಗ್ತಾರೆ, ಸ್ವಲ್ಪ ಜನ ಮನೆಗೆ ಹೋಗ್ತಾರಲ್ವ, ಹಾಗಾಗಿ ಯಾರು ಕೂಡ ಕರೆದ್ರೆ ಅಷ್ಟಾಗಿ ಬರಲ್ಲ ಅಂದ್ಕೊಂಡು ಸ್ವಲ್ಪನೇ ಇವಾಗ ಅಡುಗೆ ಮಾಡೋದು. ಎಡೆ ಎಲ್ಲ ಇಟ್ಟಾದಮೇಲೆ ನಾವು ಊಟ ಎಲ್ಲ ಆದಮೇಲೆ ಎಲ್ಲರೂ ಕೂಡ ಜನಗಳನ್ನ ಊರಲ್ಲಿ ಇರ್ತಾರಲ್ಲ ಹಬ್ಬ ಮಾಡದೇ ಹೋದವರು, ಹಾಗಾಗಿ ಅವ್ರನ್ನ ಕರೀತಾರೆ. ನಮ್ಮೂರಲ್ಲಿ ಗೈಸ್ ನಾವು ಒಬ್ಬರೇ ದೀಪಾವಳಿ ಹಬ್ಬನ ಮಾಡೋದು, ಇನ್ಯಾರು ಕೂಡ ಮಾಡೋಕ್ಕೆ ಹೋಗಲ್ಲ.
ನಾವೊಬ್ಬರು ಮಾಡ್ತೀವಿ. ಎಲ್ಲ ಕೂಡ ರೆಡಿಯಾಗಿದೆ. ಅನ್ನ, ಸಾರು, ಪಲ್ಯ, ಪಾಯಸ, ಹಪ್ಪಳ, ಎರಡು ಥರ ಪಲ್ಯ ಎಲ್ಲ ಕೂಡ ಮಾಡಿದರು. ಇಬ್ಬರು ಸೇರಿಕೊಂಡು ವಾರವಾರ್ಗೀತಿರು ಎಲ್ಲ ಹಚ್ಕೊಂಡು ಎಲ್ಲ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ ಈ ಥರ.
ನೋಡಿ ಗಾಯ್ಸ್, ನಮ್ಮ ರಿಸು ರೆಡಿಯಾಗಿದ್ದಾನೆ ಹಬ್ಬ ಮಾಡೋಕ್ಕೆ. ಅವ್ರ ತಾತಂಗೆ ಎಡೆ ಇಡೋಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ನಾವು ಬಂದಾಗ ತಾಚಿ ಮಾಡಿದ್ರು. ಮಾತಾಡಿ ರಿಸು ಏನಾದರೂ. ಹಾಂ, ಹಾಯಂತೆ. ಕೈ ತೆಗಿ, ಕೈ ತೆಗೆದ್ಬಿಟ್ಟು ಮಾತಾಡು. ಕೈ ತೆಗೆದ್ಬಿಟ್ಟು ಮಾತಾಡು. ಹಾಂ, ಮಾತಾಡು ಜೋರಾಗಿ, ಜೋರಾಗಿ ಹೇಳವ. ತಾತಂಗೆ ಪೂಜೆ ಮಾಡೋಕ್ಕೆ ಅಂತ ರೆಡಿ ಆದೇನು? ಹಾಂ, ಚಡ್ಡಿ ಇಕ್ಕಂದೆ, ಆಮೇಲೆ ಹಾಂ ಬಟ್ಟೆ ಇಕ್ಕಂಡೆ, ಆಮೇಲೆ ಹೊಸ ಬಟ್ಟೆ, ಹೊಸ ಬಟ್ಟೆ ನಿಂದು. ಯಾರು ತಂದಿದ್ದು ನಿಂಗೆ ಹೊಸ ಬಟ್ಟೆ? ಯಾರು ತಕ ಬಂದಿದ್ದು ನಿಂಗೆ ಹೊಸ ಬಟ್ಟೆ? ಯಾರವ ತಂದ್ಕೊಟ್ಟಿದ್ದು ಹೊಸ ಬಟ್ಟೆ? ಹಾಂ, ಏನ ಗಾಯ್ಸ್, ಇವ್ನ ಮಾತಿನ್ನೂ ಅರ್ಥ ಆಗಲ್ಲ. ಅಮ್ಮನ ಮನೆಗೆ ಬಂದ್ವಿ, ಬಂದು ಕೂತಿದ್ದೀವಿ. ತಿಂಡಿ ಕೊಟ್ಟಿದ್ರು, ತಿಂತಾಯಿತು. ಅಡುಗೆ ಕೂಡ ಎಲ್ಲ ಆಲೇ ರೆಡಿ ಮಾಡಿದ್ದಾರೆ. ಇವಾಗ ಎಡೆ ಇಡೋದೆ, ಬೇಗನೆ ಎಡೆ ಇಡ್ತಾರಂತೆ, ಯಾಕೆಂದರೆ ಅಮಾವಾಸ್ಯೆ ಎಲ್ಲ ಮುಗ್ದೋಗುತ್ತಂತೆ ಬೇಗ, ಅದಕ್ಕೋಸ್ಕರ ಬೇಗ ಎಡೆ ಇಡ್ತಾರೆ ಅಲ್ವಾ ಋಷಿ? ಅಲ್ವಾ ಋಷಿ? ಬಂಗಾರ ಋಷಿ ಇದು, ಬಂಗಾರಿ ಋಷಿ ಇದು, ಚಿನ್ನು ಋಷಿ ಇದು ಅಲ್ವಾ? ನನ್ನ ಮಗ ತಿಂಡಿ ತಿಂತ ಕೂತಿದ್ದಾನೆ ನೋಡಿ, ಸುರ ಸುಂದರ ಹಂಗ. ರಿಸು ಮಾತಾಡು ಜೋರಾಗಿ, ಜೋರಾಗಿ ಮಾತಾಡಿಕ್ಕಿಲ್ಲ, ಮೈ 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 ಅಂತ ಕಡಿಸ್ತಾನೆ ಗಾಯ್ಸ್ ವಾಯ್ಸು. ಜೋರಾಗಂತೂ ಮಾತಾಡಲ್ಲ ಅವನು. ಅಲ್ಲಿ ಮಡ್ಗು, ಹ್ಞೂ ಮಡ್ಗು ಮಗನೆ. ಓ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಮಡಗ್ತಾ ಇದೆ. ಮಾಮಿ ಮಾಡ್ತೀನಿ ಅಂತ ಹಣ್ಣೆಲ್ಲ ತಗೊಬಂದು ಮಡಗ್ತಾವನೆ. ಎಲ್ಲ ಎಡೆ ಇಕ್ಕಕ್ಕೆ ರೆಡಿ ಮಾಡ್ಕೊತಾವ್ರೆ ಇವಾಗ. ಓ ಸಾಕು ಕಣವ, ಎಲ್ಲ ಅಲ್ವೇ. ಓ ಮಾಡು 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 ಮಾಡು. ಅಮ್ಮ ಎಲ್ಲ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊತಾವ್ರೆ. ಸ್ವಲ್ಪ ಕತ್ಲೆ ಗಾಯ್ಸ್, ಅದಕ್ಕೆ ಸ್ವಲ್ಪ ಕತ್ಲೆಗೆ ಬರ್ತಾ ಇದೆ. ಏನವ?
ಎಲೆ ಹಾಕಿರ್ತದೆ. ಇಲ್ಲ, ಬಿತ್ತೀನಿ ನಾನು, ನಾನು ಬಿತ್ತೀನಿ, ನೀನೆಲ್ಲ ಬಿತ್ತದು.
ಹಾಂ.
ನಾನು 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 ಸುಂದರ, ನಾನು ನಾನು ಇಲ್ಲ ಸಿತ್ತಂತಾನೆ ಊಟಕ್ಕೆ ಎಲ್ಲ ಒಪ್ಪತ್ತು ಬರ್ತದೆ.
ಒಬ್ಬರು ಕೂಡ ತಂದಾನೆ. ಹಾಂ, ಇರ್ತೇನೆ ಸುಮ್ಮನೆ, ನಾನು ಇರ್ತೀನಿ, ನಾನು ಇರ್ತೀನಿ ಸುಮ್ಮನೆ.
ಅವ್ವ ಇಕ್ತದೆ ಬವ್ವ ನೀನು ಈ ಕಡೆಗೆ ರಿಸು.
ಏನು ದೊಡ್ಡವೇನು ಬೇಕಾಗಿತ್ತು ಎಲೆ?
ಅವ್ವ
ಇರು.
ಇಕ್ತದೆ ಬಾ.
ಇರು ಇರು ಇರು.
ಅಯ್ಯೋ ಅಮ್ಮ ಟಾವಳಿ ಟಾವಳಿ ಅಮ್ಮ ತಗೊಳ್ಳಿ. ಎಲ್ಲನೂ ರೆಡಿ ಮಾಡಿಕೊಡ್ತಾವನೆ ಅವ್ರ ಅವ್ವಂಗೆ ಎಡೆ ಇಡೋಕ್ಕೆ ಅಲ್ವಾ? ಯಾರಿಗೆ ಎಡೆ ಇಡೋದು ನೀನು ಇವಾಗ?
ತಾತ.
ತಾತ ಹೇಗಪ್ಪಂಗೆ ಹೇಳು,
ಬರ್ಲಿ, ಹಿಂಗೆ ಎಲೆ ಎಲೆ ಹಾಕ್ಸ್ಬಿಟ್ಟು ಬಿಡ್ಬೇಡ ಅಂತ.
ಹೇಗಪ್ಪಂಗೆ ಯಾರನ್ನ
ಎಲೆ ಹಾಕ್ಸ್ಬಿಟ್ಟು ಬಿಡ್ಬೇಡಂತೆ, ಬರ್ಲಿ ಅಂತ.
ಬಿಡವಾ.
ಎಲ್ಲನೂ ತಂದರೋ, ಒಂದು ತಂದರೋ, ಎರಡು ತಂದರೋ.
ಓಕೆ ಗಾಯ್ಸ್, ಮತ್ತೆ ಸಿಗ್ತೀನಿ. ಗಾಯ್ಸ್, ಹೂಬತ್ತಿ ಎಲ್ಲ ಹಾಕೊಂಡು ರೆಡಿಯಾಗಿದ್ದಾನೆ, ಪಟ್ಟೆ ಬಳ್ಕೊಂಡವನೆ.
ಹಾಯ್ ಗಾಯ್ಸ್ ಅನ್ನು.
ಏನೇ ಹಾಕೊಂಡಿದ್ರಿ ನೋಡಿ, ಏನು ಹಾಕೊಂಡಿರೋದು ನೀವು?
ಹಾಯ್ ಗಾಯ್ಸ್ ಅನ್ನು. ಮಾಮಿ ಮಾಡಕ್ಕೆ ಮಾಮ ಹಾಕೊಂಡಿದ್ದೀನಿ.
ಹಾ,
ನೀಟಾಗಿ ಮಾತಾಡ್ಬೇಕು.
ಇಲ್ಲಿ ಈ ಕಡೆಗೆ ತಿರುಗ್ಬೇಕು. ಎಲ್ಲಿ ಮಾಮಿ ಇರೋದು?
ಹಂಗೆ ಆಗ.
ಯಾವ ಕಡೆ ಮಾಮಿ ಇರೋದು? ಹಾ ಹಾ, ಮತ್ತೆ ನೀನೆಲ್ಲ ಅಡ್ಬೀಳ್ತಾ ಇರೋದು ಮಾಮಿಗೆ? ಹಾ, ಅಲ್ಲಿ ತಾನೇ ಅಡ್ಬೀಳ್ಬೇಕು. ಇನ್ನು ಏನು ಮಾಡೇ ಇಲ್ಲ. ಆಲೆ ಮಾಮಿ ಮುಟ್ಬಾರ್ದು, ಅದೆಲ್ಲ
ಮುಟ್ಬೇಡ ಕಣ್ಪಪ್ಪ.
ಮುಟ್ಬಾರ್ದು. ತೋರಿಸಿ ಈ ಥರ ಮಾಮಿ ಮಾಡಿ ನೀವೇ ಅಂತ. ಹಾಂ, ತೋರಿಸಿ. ಬರೀ ಇದೆಯಾ? ಓ, ಕನ್ನಡಿಲಿ ನೋಡ್ಕತ್ತವನೆ.
ಝೂಮ್ ಮಾಡ್ಕೊಂಡು ನೋಡ್ಕೊತಾ.
ಅನು ಹಾಯ್ ಮಾಡೆ ನನ್ನ ಬ್ಲಾಗ್ಗೆ. ಈ ಕಡೆಗೆ ಬಾ, ನಾಚ್ಕತ್ತಾವಳೆ. ಹ್ಞೂ, ಏನಾರು ಕಂಟೆಂಟ್ ಕೊಡು.
ಹಾಂ.
ಹಾಂ, ಏನಾರು ಕಂಟೆಂಟ್ ಕೊಡೆ. ಏನು ಓದ್ತಾ ಇರೋದು ನೀನು?
ನಾನು ನಾನು ಫಿಫ್ತ್ ಓದ್ತಿದ್ದೀನಿ.
ಜೋರಾಗಿ ಹೇಳ್ಬೇಕು. ಹಾಂ, ಆಮೇಲೆ?
ನಾನು ನವೋದಯ ಎಕ್ಸಾಮ್ ಕಂಪ್ಲೀಟ್ ಮಾಡ್ಬೇಕಂತ ನವೋದಯ ಓದ್ತಾ ಇದ್ದೀನಿ.
ನವೋದಯ ಕಂಪ್ಲೀಟ್ ಮಾಡಬೇಕು ಅಂತ ಎಕ್ಸಾಮ್ ಕಂಪ್ಲೀಟ್ ಮಾಡಬೇಕು. ಯಾವಾಗ ಎಕ್ಸಾಮು?
ಡಿಸೆಂಬರ್ 30ಗೆ.
ಡಿಸೆಂಬರ್ 30ಗೆ. ಎಲ್ಲಿ ಎಕ್ಸಾಮ್ ಇರೋದು?
ಮೈಸೂರಲ್ಲಂತೆ.
ಮೈಸೂರಲ್ಲಿ. ಅವರೇ ಕರ್ಕೊ ಹೋಯ್ತಾರಾ ಇಲ್ಲ ನೀವೇ ಹೋಗ್ಬೇಕಾ?
ನಾವೇ ಹೋಗ್ಬೇಕು.
ನೀವೇ ಹೋಗ್ಬೇಕಾ? ಯಾವ ಸ್ಕೂಲ್ ಅಂತ ಎಲ್ಲ ಹೇಳೋರಾ?
ಹ್ಞೂ.
ಯಾವ ಸ್ಕೂಲು?
ಅದಕ್ಕೆ ನವೋದಯ ಕೇಳಿಲ್ಲ.
ನವೋದಯ ಕೇಳಿಲ್ವಾ?
ಎಕ್ಸಾಮ್ ಸೆಂಟರ್ ಯಾವ ಸ್ಕೂಲಲ್ಲಿ ಅಂತ ಕೇಳ್ತಾರದು.
ಸ್ಟೇಟ್ಗೆ ಒಂದೊಂದು ಇರ್ತದಂತೆ.
ಇವ್ರು ನಮ್ಮ ಅತ್ತಿಗೆ. ಆಯ್ ಮಾಡಿ.
ಹಾಯ್.
ರೆಡಿ ಆದ್ರು ಎಲ್ಲವ.
ಹಾಯ್.
ಏಯ್, ಎಲ್ಲ ಕೆಲಸ ಮುಗಿಸಿ ರೆಡಿಯಾಗಿದ್ದಾರೆ ಗಾಯ್ಸ್. ಇವ್ರು ನೋಡಿ, ಹಂಗಿಂಗ್ ಮಾಡಿ ನೀನು ಬಾಳೆದೆಲ್ಲ ಅರ್ಧಾಕ್ಬಿಡ್ತಿ.
ಓ, ಅದೇನದು?
ಹಾಂ, ಪಟ್ಟೆ ಹಿಂಗಿಂಗೆ ಅತ್ತೆ ಹಿಂಗಿಂಗೆ ಅಂದ.
ಗುಂಡಪ್ಪ ಆಗ್ಬಿಟ್ಟವ್ರ ಇವ್ರೆ.
ಇದು ಮಾಡುವೆ.
ಏನ?
ಕೆಂಡ ಕೆಡಗಳು ಸಾಂಬ್ರಾಣಿ ಬತ್ತಿಲ್ಲ ಹಾಕಿ ಇದಕ್ಕೆ ಗಂಚದಲ್ಲ.
ಹ್ಮ್.
ಅದಕ್ಕೆ ಮಡಗಿರೋ ಪಲಾವ್ ಹಾಕಿ.
ಅಮ್ಮ ಭಾರಿ ಜೋರಾಗಿ ಓಡಾಡ್ತಾವ್ರೆ. ಎಡೆ ಇಕ್ಕಿ ಮುಗ್ಸೋ ತನಕ, ಪೂಜೆ ಎಲ್ಲ ಆಗೋ ತನಕ ಕೆಲಸನೇ.
ಫಸ್ಟು ಗಾಯ್ಸ್ ನಾವು ಪೂಜೆನ ಜೋಗಯ್ಯ ಬರ್ತಾರೆ, ಅವರು ದೇವರು ತ್ರಿಶೂಲನ ಇಡ್ತಾರೆ. ಅದನ್ನ ಇಟ್ಟಾದಮೇಲೆ ಫಸ್ಟು ಪೂಜೆ ದೇವರಿಗೆ ಆಗಬೇಕು. ಅಲ್ಲಿಗೂ ಕೂಡ ನಾವೇನೇನು ಅಡುಗೆ ಮಾಡಿರ್ತೀವಿ, ಸ್ವೀಟು, ಹಣ್ಣು ಏನೇನೆಲ್ಲ ಮಾಡಿರ್ತೀವಿ ಮನೇಲಿ ಅದನ್ನು ಕೂಡ ಇಟ್ಟು ಫಸ್ಟು ಜೋಗಯ್ಯನ ಪೂಜೆ ಆಗಬೇಕು. ಆದಮೇಲೆ ನೆಕ್ಸ್ಟು ನಾವು ಪೂಜೆ ಮಾಡೋದು. ಜೋಗಯ್ಯ ಪೂಜೆ ಮಾಡೆಲ್ಲ ಆದಮೇಲೆ ಅದು ಬತ್ತಿನ ಕಲಿಸ್ಕೊಂಡು ನಮಗೆ ಹಣೆಗೆಲ್ಲ ಇಡ್ತಾರೆ. ಇಟ್ಟಾದ್ಮೇಲೆ ಅವ್ರು ಮಾಡಿ ಮಂಗಳಾರತಿ ಮಾಡ್ತಿದ್ದಾರಲ್ವ, ಆಗ ಮಂಗಳಾರತಿ ಎಲ್ಲ ಮಾಡಾದಮೇಲೆ ನಮಗೂ ಕೂಡ ಮಂಗಳಾರತಿ ಕೊಡ್ತಾರೆ. ಮಂಗಳಾರತಿ ಎಲ್ಲ ಕೊಟ್ಟು ಅವರು ವಿಭೂತಿ ಎಲ್ಲನೂ ನಮಗೆ ಕಲಸಿ ಹಣೆಗೆ ಇಟ್ಕೊಡ್ತಾರೆ. ಅದೆಲ್ಲ ಆದಮೇಲೆ ಪೂಜೆ ಮಾಡೋದು. ಇವಾಗ ಅಣ್ಣ ಪೂಜೆ ಮಾಡ್ತಾ ಇದ್ದಾನೆ. ನಮ್ಮ ರಿಷು ನಾನು ಪೂಜೆ ಮಾಡ್ತೀನಿ, ದೊಡ್ಡ ಜೊತೆ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ಹಠ ಮಾಡ್ತಾ ಇದ್ದ. ನಾವು ಹೇಳ್ತಾ ಇದ್ವಿ ಆಮೇಲೆ ಪೂಜೆ ಮಾಡಬೇಕಪ್ಪ, ದೊಡ್ಡಪ್ಪ ಪೂಜೆ ಮಾಡ್ಕೊಳ್ಳಿ ಅಂತ. ಆದರೆ ಅವನು ಕೇಳ್ತಾ ಇರಲಿಲ್ಲ, ಇಲ್ಲ ನಾನು ಮಾಡ್ತೀನಿ, ನಾನು ಮಾಡಬೇಕು ಅಂತ. ಅಮ್ಮ ಅವನಿಗೆ ಗಂಧದ ಕಡ್ಡಿನ ಹಚ್ಕೊಡ್ತಾಯಿದ್ರು, ಆಯಿತು ಮಾಡು ನೀನು ಅಂತ. ಅವನು ಎಡದ ಕಡೆಗೆ ಮಾಡ್ತಾಯಿದ್ದ, ಇಲ್ಲ ಕಣಪ್ಪ ಬಲದ ಕಡೆಗೆ ಮಾಡಬೇಕು ಅಂತ ಹೇಳ್ಕೊಡ್ತಾಯಿದ್ರು. ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ, ಎಡದ ಕಡೆಗೆ ಮಾಡ್ಕೊಡ್ತಾಯಿದ್ರು, ಮಾಡ್ತಾಯಿದ್ದ ಅವನು. ಹಾಗಾಗಿ ನಾವು ಇಲ್ಲ ಬಿಡು ಪರವಾಗಿಲ್ಲ, ಏನೂ ಆಗಲ್ಲ, ಅವ್ನು ಹಿಂಗೆ ಮಾಡಿದ್ರು ಒಪ್ಕೋತಾರೆ ಅವರು ಬಿಡು ಅಂತ ಹೇಳಿದ್ವಿ. ಅವ್ನು ಮಾಡ್ತಾ ಇರೋದು ನೋಡಿ ನಗ್ತಾ ಇದ್ವಿ. ಓಮ್ ಏನೇನೋ ಏನೇನೋ ಹೇಳ್ಕೊಂಡು ಬಾಯಲ್ಲಿ ಮೆತ್ತ ಮೆತ್ತಗೆ ಮೆತ್ತ ಮೆತ್ತಗೆ ಹೇಳ್ಕೊಂಡು ಪೂಜೆ ಮಾಡ್ತಾಯಿದ್ದ. ಅವರಪ್ಪ ಪೂಜೆ ಮಾಡೋದು ನೋಡಿ ಅವರಪ್ಪ ಹೆಂಗೆ ಪೂಜೆ ಮಾಡುತ್ತೆ ಅದೇ ಥರ ಪೂಜೆ ಮಾಡ್ತಾಯಿದ್ದ. ಎಲ್ಲರೂ ಕೂಡ ನಗ್ತಾ ಇದ್ದು. ಇವಾಗ ಇದೆಲ್ಲ ಪೂಜೆ ಆದಮೇಲೆ ನಾವು ಕೂಡ ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಆದಮೇಲೆ ಊಟ ಮಾಡಿಕೊಂಡು ಹೊರಡೋದೆ. ಮಳೆ ಮೋಡ ಬರೋ ಥರ ಇತ್ತು, ಮಳೆ ಬಂದುಬಿಟ್ರೆ ಹಿಂಸೆ ಅಂತ ಹೇಳಿ ನಾವು ಹೊರಡೋಣ ಊರಿಗೆ ಅಂತ ಹೇಳಿ ಪೂಜೆ ಎಲ್ಲ ಮುಗೀತು. ಈ ಥರ ಎಲ್ಲ ಪೂಜೆ ಆಗಿದೆ. ಅಪ್ಪಂದು, ತಾತಂದು, ಅಜ್ಜಿದೆಲ್ಲ ಫೋಟೋ ಈ ಥರ ನಾವು ಎಡೆ ಇಟ್ಟು ಪೂಜೆ ಮಾಡೋದು. ಜೋಗಯ್ಯ ಬಂದಿದ್ರಲ್ಲ, ಎಲ್ಲನೂ ಅವರು ತುಂಬಿಕೊಂಡು ತಗೊಂಡು ಹೊರಟೋದ್ರು. ನಾವೇನೇನು ಎಡೆ ಇಟ್ಟಿರ್ತೀವಿ ಅದನ್ನೆಲ್ಲ ಕೂಡ ಸ್ವೀಟು, ಹಣ್ಣು ಎಲ್ಲ ತಗೊಂಡು ಹೋಗ್ತಾರೆ. ನಾವು ಕೂಡ ಫೈನಲಿ ಊಟ ಎಲ್ಲ ಮಾಡಿಕೊಂಡು ಮನೆಗೆ ಹೊರಡೋಣ ಅಂತ ಹೇಳಿ ಅಂದ್ಕೊಂಡು.
ಓಕೆ ಗಾಯ್ಸ್, ಹಬ್ಬ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಮ್ಮ ಊಟ ಕೊಟ್ಟಿದ್ದಾರೆ. ನವೀನ್ ಮತ್ತು ನನ್ನ ಮಗ ದೊಡ್ಡವನು ಇಬ್ಬರು ಕೂಡ ಬಂದಿರಲಿಲ್ವಲ್ಲ, ಹಾಗಾಗಿ ಸಾಂಬಾರು, ಪಾಯಸ, ಪಲ್ಯ, ಎರಡು ಥರ ಪಲ್ಯ ಎಲ್ಲ ಮಾಡಿದ್ರಲ್ಲ ಕೊಟ್ಟಿದ್ದಾರೆ. ಅದನ್ನೆಲ್ಲ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಇವಾಗ ಊಟ ಮಾಡಿಲ್ವಂತೆ ಮಧ್ಯಾಹ್ನ, ಹೊಟ್ಟೆ ಹಸ್ವಾಗ್ತಾ ಇದೆಯಂತೆ, ಅದಕ್ಕೋಸ್ಕರ ಅನ್ನ ಮಾಡ್ತಾಯಿದ್ದೀನಿ. ಇನ್ನೇನು ಟೈಮ್ ಆಗಿದೆ ಅಲ್ವಾ ಆಲ್ರೆಡಿ, ಊಟ ಮಾಡ್ಕೊಳ್ಳಿ ಅಂತ. ಪಟಾಕಿ ಸೌಂಡು ಕೇಳೋಕ್ಕಾಗ್ತಾಯಿಲ್ಲ ಗಾಯ್ಸ್, ಪಟ ಪಟ ಅಂತ ಹೊಡಿತಾನೆ ಇದ್ದಾರೆ. ಇಲ್ಲಂತೂ ಕುಂಬಾರ ಕಪ್ಲಲ್ಲಂತೂ ಹೆವಿ ಪಟಾಕಿ ಸೌಂಡು. ಇನ್ನು ಕಾರ್ತಿಗೆ ಕಳೆದು ಸೃಷ್ಟಿ ಕಳೆಯೋವರೆಗೂ ಕೂಡ ಪಟಾಕಿ ಹೊಡಿತಾನೆ ಇರ್ತಾರೆ. ನಾನು ಬಂದೋಳೆ ಸ್ವಲ್ಪ ಫ್ರೆಶ್ ಅಪ್ ಆಗದೆ ಈಗ ಒಂದು 10 ನಿಮಿಷ ಕೂತ್ಕೊಂಡು ರೆಸ್ಟ್ ಮಾಡ್ತೀನಿ. ನಾನು ನನ್ನ ತಮ್ಮನ ಜೊತೆ ಬಂದಿದ್ದು, ಅರ್ಜೆಂಟಲ್ಲಿ ಬಂದ್ವಿ, ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಎರಡನೇ ಅಕ್ಕ ಮತ್ತು ಭಾವ ಅವರು ಕೂಡ ಬಂದಿದ್ದರು. ಇನ್ನು ದೊಡ್ಡಕ್ಕ ಕೂಡ ಅವರು ಕೂಡ ಬರೋಕ್ಕಾಗಲಿಲ್ಲ, ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿ ಅವ್ರು ಬರಲಿಲ್ಲ.
ಆಮೇಲೆ ಇನ್ನೇ ನಾವು ಕೂಡ ಹೊರಟು ಬಂದ್ಬಿಟ್ವಿ. ಊಟ ಮುಗಿಸ್ಕೊಂಡು ಎಡೆ ಎಲ್ಲ ಇಟ್ಟು ಪೂಜೆ ಎಲ್ಲ ಆದಮೇಲೆ ಇನ್ನು ಹೊರಟು ಬಂದ್ಬಿಟ್ವಿ. ಓಕೆ ಗಾಯ್ಸ್, ಒಂದು 5 ನಿಮಿಷ ಕೂತ್ಕೊಂಡು ಸುಧಾರಿಸ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ ಗಾಯ್ಸ್, ಕೆಲಸ ಎಲ್ಲ ಮಾಡೋಷ್ಟರೊಳಗೆ ಇಷ್ಟೊತ್ತಾಯಿತು, ಮಾಡಿ ಮುಗಿಸ್ದೆ. ಇನ್ನು ನಾಳೆಗೆ ಎದ್ದು ಮಾಮೂಲಿ ಇದ್ದೇ ಇರುತ್ತೆ ಕೆಲಸ. ಇವತ್ತು ಪೆಂಡಿಂಗ್ ಉಳ್ಕೊಬಿಟ್ರೆ ನಾಳೆಗೆ ಅದೇ ಕೆಲಸ ಉಳಿದ್ಬಿಡುತ್ತೆ ಅಂತ ಎಲ್ಲ ಹೇಳಿ ಕಂಪ್ಲೀಟಾಗಿ ಕೆಲಸ ಎಲ್ಲ ಮುಗಿಸ್ದೆ. ನಾನು ಎಷ್ಟೊತ್ತು ಹೋಗಿದ್ದು, 1:30 ನಾನು ಮನೆ ಬಿಟ್ಟಾಗ, ಸಂಜೆ 6 ಗಂಟೆಗೆಲ್ಲ ಮನೆಗೆ ಬಂದೆ. ಅಷ್ಟರಲ್ಲಿ ಅಂದರೆ ಅರ್ಧ ದಿನ ಅಂದ್ಕೊಳ್ಳಿ, ಅರ್ಧ ದಿನವೂ ಇಲ್ಲ ಅಂತ ಅನ್ಕೋತೀನಿ. ಅಷ್ಟರಲ್ಲಿ ಮನೇಲಿ ಕೆಲಸ ಅಂತೂ ರಾಸಿ ಕೆಲಸನೇ ಇತ್ತು. ಯಪ್ಪ, ಇನ್ನು 2-3 ದಿನ ಎಲ್ಲಾದರೂ ಹೊರ್ಟೋಗ್ಬಿಟ್ರೆ ಹೆಂಗಪ್ಪ ಅಂತ ಅನಿಸ್ಬಿಡ್ತು. ಅದಕ್ಕೋಸ್ಕರನೇ ನಾವು ಅಮ್ಮನ ಮನೇಲಿ ನೈಟು ಕೂಡ ಉಳ್ಕೊಳ್ಳೋಕೆ ಹೋಗಲಿಲ್ಲ, ಹಬ್ಬ ಮುಗಿಸ್ಕೊಂಡು ಬರ್ತಾನೆ ಇದ್ವಿ. ಇನ್ನು ನಮ್ಮನೇಲೂ ಕೂಡ ನಾಳೆ ಹಬ್ಬ ಎಲ್ಲ ಮಾಡಬೇಕಲ್ವ ಅಂತ ಹೇಳಿ ಇನ್ನು ಉಳ್ಕೊಬಿಟ್ರೆ ನಾಳೆ ಬಂದು ಇನ್ನು ಸಂಜೆನೇ ಆಗೋಗುತ್ತೆ ಹಬ್ಬ ಎಲ್ಲ ಮಾಡೋಷ್ಟರೊಳಗೆ ಅಂತ ಹೇಳಿ ಬಂದ್ಬಿಟ್ವಿ. ಇನ್ನು ನಾನೆಲ್ಲ ಪೂರ್ತಿ ಕಂಪ್ಲೀಟಾಗಿ ಊಟ ಎಲ್ಲ ಮುಗಿಸಿ ಎಲ್ಲ ಅಡುಗೆ ಮನೆ ಕ್ಲೀನಿಂಗ್ ಮಾಡಿ ಎಲ್ಲ ಕೆಲಸ ಇತ್ತಲ್ಲ, ಬಟ್ಟೆ ಎಲ್ಲ ಇತ್ತು, ಎಲ್ಲ ಮಡಚಿಟ್ಟು ಎಲ್ಲ ಕೆಲಸನೂ ಕೂಡ ಕಂಪ್ಲೀಟಾಗಿ ಮುಗೀತು. ನಾಳೆಗೆ ಎದ್ದು ಮಾಮೂಲಿ ಗುಡಿಸು ಒರೆಸು ವಾರ ಪೂಜೆ ಮಾಡೋದಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಬಾ, ಶುಭರಾತ್ರಿ, good night, love you all.